ನಮಸ್ಕಾರ ಸರ್. ಎಷ್ಟು ಬರ್ತಾರೆ ನಿಮ್ಮ ಗ್ರಾಮ ಪಂಚಾಯತಿ?
ನಮ್ಮಲ್ಲಿ 3 ಹಳ್ಳಿ ಬರ್ತಾರೆ. ಒಂದು ಮಲಘಾಣ, ಹಿರಿಯ ಆಸಂಗಿ, ಆಮೇಲೆ ಚಿಕ್ಕ ಆಸಂಗಿ ಪ್ಲಸ್ ತಾಂಡ.
ಹ್ಮ್ ಹ್ಮ್
ಇವು ಒಟ್ಟು 4 ಗ್ರಾಮಗಳು ಬರ್ತಾವೆ.
ಹ್ಮ್
ಇಲ್ಲಿ ನಾನು ಬಂದು ಈಗ 3 ತಿಂಗಳದೊಳಗೆ ಯಾವ್ಯಾವ ರೀತಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿನಿ, ನಮ್ಮ ಮೂಲಭೂತ ಸೌಕರ್ಯಗಳು ಏನು ಬೇಕು ನಮ್ಮ ಜನರಿಗೆ ಅನ್ನೋದು ಅವ್ರ ಕಡೆಯಿಂದ ಫೀಡ್ಬ್ಯಾಕ್ ತೊಗೊಂಡಿನಿ. ನನ್ನ ಕಡೆಯಿಂದ ಏನಾಕೈತಿ ಅದನ್ನು ನಾನು ಒಂದು ಕ್ರಿಯಾಜನ್ದಾಗ ಇಟ್ಕೊಂಡಿನಿ.
ಹ್ಮ್ ಹ್ಮ್
ಅದರ ಭಾಗವಾಗಿ ನಾನು ಬಂದು ಒಂದು ತಿಂಗಳದಾಗ ಇಡೀ ಊರ ಲೈಟ್ ಮೊದಲೆಲ್ಲ ಹಗಲತ್ತು ಹತ್ತಿದ್ದು, ಈಗ ಹಗಲತ್ತು ಹತ್ತಲಾರ್ದಂಗೆ ಕೇವಲ ಬರೀ ರಾತ್ರಿ ಅಷ್ಟೇ ಹತ್ತಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನ ಟೈಮರ್ ನಾನು ಫಿಕ್ಸ್ ಮಾಡಿದ್ದೇನೆ.
ಹ್ಮ್
ಆಮೇಲೆ ನೆಕ್ಸ್ಟ್ ಏನಿತ್ತು, ಶೌಚಾಲಯದ ಈಗಾಗಲೇ ನಾವು ವೈಯಕ್ತಿಕ ಶೌಚಾಲಯ, ಸಾಮೂಹಿಕ ಶೌಚಾಲಯ ನಮ್ಮಲ್ಲಿ ಬರೋ ಲಭ್ಯತೆ ಇರೋದಿಲ್ಲ.
ಹ್ಮ್
ವೈಯಕ್ತಿಕ ಶೌಚಾಲಯ ಬರ್ತಾವು. ಅದಕ್ಕೆ ಅವ್ರು ಯಾರ್ಯಾರು ಕಟ್ಕೊಂಡಾರ ಅವ್ರಿಗೆಲ್ಲ ಮನವೊಲಿಸಿ ಅವ್ರದ್ದೇನು ಪೇಮೆಂಟ್ ಇದ್ದಿತ್ತು ಅದನ್ನೆಲ್ಲ ರೆಡಿ ಮಾಡಿಸಿ ಒಟ್ಟು 38 ಶೌಚಾಲಯ ನಾ ಬಂದಿನ 38 ಶೌಚಾಲಯ ನಾನು ರೆಡಿ ಮಾಡಿಸಿ ಅದನ್ನು ಈಗಾಗಲೇ ನಮ್ಮ ತಾಲೂಕು ಪಂಚಾಯತಿ ಕಡೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸರ್ಕಾರಕ್ಕೆ ಹೋಗಿ ಅದನ್ನು ಅನುದಾನ ಬರ್ತೈತಿ, ಶೀಘ್ರದಲ್ಲಿ ಬರ್ತೈತಿ. ಆಮೇಲೆ ಊರಿನಲ್ಲಿ ಯಾವುದೇ ರೀತಿ ಏನ ಸ್ಪಂದನೆ ಉತ್ತಾರಿ ಆಗಲಿ ಅಥವಾ ಯಾವುದೇ ಜನರು ಯಾವುದೇ ರೀತಿ ನಮಗೆ ಬೇಡಿಕೆ ಇಟ್ಟರೆ ಅದಕ್ಕೆ ನಮ್ಮ ಹಂತದಾಗ ಬಂದಿದ್ದೆ ಅತಿ ಶೀಘ್ರದಲ್ಲಿ ಪರಿಹಾರ ಮಾಡ್ತೀನಿ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹ್ಮ್. ಗ್ರಾಮದವ್ರು ಒಂದು ಸಮುದಾಯ ಶೌಚಾಲಯ ಬೇಡಿಕೆ ಇಟ್ಟರಿ.
ಅದು ನಮ್ಮ ಸಮುದಾಯ ಶೌಚಾಲಯ ನಮ್ಮಲ್ಲಿ ಲಭ್ಯತೆ ಇರುವುದಿಲ್ಲ.
ಹ್ಮ್
ಯಾಕಂದ್ರೆ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಸಾಮೂಹಿಕ ಶೌಚಾಲಯ ಯಾಕಂದ್ರೆ ಅದಕ್ಕೆ ಸರಿಯಾಗಿ ನಿರ್ವಹಣೆ ಮಾಡುವುದಿಲ್ಲ.
ಹ್ಮ್
ಆ ಸರ್ ನಾ ಮೊದಲು ವೈಯಕ್ತಿಕ ಪ್ರಿಫರೆನ್ಸ್ ಕೊಡ್ತಾ ಇದ್ದೇವೆ ನಾವು.
ಹ್ಮ್ ಅಂದ್ರೆ ಅದ ಅಲ್ಲಿ ಸ್ವಲ್ಪ ಒಂದು ಮೂತ್ರ ವಿಸರ್ಜನೆಗಾಗಿ ಮಾಡ್ಬೋದಲ್ರಿ ಜನ.
ಅದನ್ನು ಈಗ ನಾ ಬಂದ ತಕ್ಷಣ 2 ಕಡೆ ಜಾಗನ ಫಿಕ್ಸ್ ಮಾಡತ್ತೀನಿ. ಒಂದು ಇಲ್ಲಿ ನಮ್ಮ ಅಂಗನವಾಡಿ ಹಿಂದೊಂದು ಪ್ಲಸ್ ಆ ಕಡೆ.
ಹ್ಮ್
ಅದಕ್ಕೆ ಅವ್ರ ವೈಯಕ್ತಿಕ ಇದು ಮೂತ್ರ ಇದು ಇಲ್ಲ ಇಲ್ಲಿ.
ಹ್ಮ್
ಅದನ್ನ ನಾಳೆ ಕ್ರಿಯೇಷನ್ದಾಗ ಹಾಕೊಂಡಿನಿ.
ಹ್ಮ್
ಅದು ನಾಳೆ ಏನು ಗ್ರ್ಯಾಂಟ್ ಏಪ್ರಿಲ್ ನಂತರ ಗ್ರ್ಯಾಂಟ್ ಬರ್ತೈತಿ, ಅದ್ರ ನಂತರ ಇಂಪ್ಲಿಮೆಂಟ್ ಮಾಡಕ್ ನಾನು ಬದ್ಧಾಗಿದೆ. ಅದಕ್ಕೆ ನಂದೇನು ಉದ್ದೇಶ, ಸಾರ್ವಜನಿಕರು ಯಾವುದೇ ಸಮಸ್ಯೆ ಇದ್ರೂ ಶೀಘ್ರದಲ್ಲೇ ಪರಿಹಾರ ನಮ್ಮ ಗ್ರಾಮ ಮಟ್ಟದಾಗ ನಮ್ಮ ಕಮಿಟಿಯಲ್ಲಿ ನಮ್ಮ ಅಧ್ಯಕ್ಷರಲ್ಲಿ, ಆಮೇಲೆ ನಮ್ಮ ಸದಸ್ಯರಲ್ಲಿ, ಉಪಾಧ್ಯಕ್ಷರಲ್ಲಿ ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟಾರ.
ಹ್ಮ್ ಹ್ಮ್
ಅದಕ್ಕೆ ಆ ಸಹಕಾರದಿಂದ ಇನ್ನಷ್ಟು ಕೆಲಸ ಮಾಡಕ್ ತಾವು ಏನಾರು ಸಜೆಷನ್ ಕೊಡ್ತೀರಿ, ಅದಕ್ಕೆ ನಾವು ಮುಂದಿನ ರೀತಿಯಲ್ಲಿ ನಾವು ಅದನ್ನ ಮಾಡಿ ತೋರಿಸ್ತೀವಿ ಅಂತ ಹೇಳ್ತೇನೆ ಅಷ್ಟೇ.
ಹ್ಮ್. ಗ್ರಾಮಗಳು ಎಷ್ಟು ಮನೆಗಳು ಹಾಕಿರಿ ನೀವು?
ನಮ್ಮಲ್ಲಿ ಮನೆಗಳು ಒಟ್ಟು 123 ಮನೆ ಬಂದವು. PMI ಯಾವುದೇ ರೀತಿ ಈ ವರ್ಷ 123 ಬಂದಾವ. ಅದ್ರಾಗ ನಾವು ಮನೆ ಮನೆ ಅಡ್ಡಾಡಿ 50% ಅವನ್ನ ಕಾಗದ ಪತ್ರ ರೆಡಿ ಮಾಡಿಸಿ ನಾವು ಈಗ ತಾಲೂಕು ಪಂಚಾಯತಿ ಕೊಟ್ಟಿದ್ವಿ. ಇನ್ನೂ 50% ಉಳ್ದಾರ. ಅವ್ರ ಮನವೊಲಿಸಿ 100% ಅವನ್ನ ನಾವು ಇಂಪ್ಲಿಮೆಂಟ್ ಮಾಡ್ತೇವೆ.
ಹ್ಮ್
ಅಲ್ಲಿ ಹೊಲದಾಗರ ಕಟ್ಕೊಳಕ ಅವ್ರು ಎಲ್ಲಿ ಪ್ಲೇಸ್ ಕಟ್ಕೋತೀನಿ ಅಂತಾರೆ ಅಲ್ಲಿ ನಾವು ಅವ್ರಿಗೆ ಅವಕಾಶ ಮಾಡ್ಕೊಡಕತ್ತೀವಿ.
ಹ್ಮ್.
ಗ್ರಾಮ ಸಭೆ ಮಾಡ್ರೇನು ಸರ್?
ಹಾಂ, ಬಂದು ಒಂದು ಸಲ ಮಾಡಿದ್ದೇವೆ, ಗ್ರಾಮ ಸಭೆ ಮಾಡಿ ಕ್ರಿಯಾಜನ್ NRG ಉದ್ಯೋಗ ಖಾತ್ರಿ ಅವ್ರ ಬೇಡಿಕೆನೂ ತೊಗೊಂಡೇವು ನಾವು.
ಹ್ಞೂ ಹ್ಞೂ
ಅವ್ರು ಯಾವ್ಯಾವ ಕೃಷಿ ಹೊಂಡ ಆಗಲಿ, ಬದು ನಿರ್ಮಾಣ ಆಗಲಿ, ಅವರಿಗೆ ರೈತರಿಗೆ ಯಾವ ರೀತಿ ಅನುಕೂಲ. ಈಗ ಹೊಸದು ರಾಮ್ಜಿ ಹತ್ರ ಒಂದು ಇದು ಆ್ಯಕ್ಟನ್ನು ಚೇಂಜ್ ಮಾಡ್ಯಾರ. ಮೊದಲು ಉದ್ಯೋಗ ಖಾತ್ರಿ ಇತ್ತು, ಅದನ್ನು ಚೇಂಜ್ ಮಾಡಿ ಅದನ್ನ ಪ್ರಕಾರನೂ ಯಾವ ತಗೊಂಬಂದಾರ ಈಗಾಗಲೇ ನಾವು ಕಲೆಕ್ಟ್ ಮಾಡಿದ್ದೇವೆ.
ಹ್ಞೂ
ಅದಕ್ಕೆ ಈ ಮುಂದಿನ ದಿನದಾಗ ಇಂಪ್ಲಿಮೆಂಟ್ ಮಾಡ್ಬೇಕಂತ ಅಷ್ಟೇ.
ಹ್ಞೂ ಹ್ಞೂ
ಅದು ಏಪ್ರಿಲ್ ನಂತರ ಬರ್ತೈತೆ ಅದು ಇಯರ್, ಯಾಕಂದ್ರೆ ಈಗ ನಡ್ಬಾರ್ಕ ನಾವು ಮಾಡಕ್ಕೆ ಬರೋದಿಲ್ಲ.
ಹ್ಞೂ ಮೆಂಬರ್ ಎಷ್ಟು ಜನ ಅದಾರ ರೀ ಮೆಂಬರು?
14 ಅಲ್ರಿ, 16 ಜನ.
16 ಜನ ಮೆಂಬರ್ ಅದಾರ ರೀ. ಹ್ಞೂ ಒಟ್ಟು ಮೂರು ಹಳ್ಳಿ ರೀ.
ಹಾಂ, ಮೂರಲ್ಲಿ.
ಮೂರು ಹಳ್ಳಿ 15 ಜನ ಮೆಂಬರ್ ರೀ. ಹ್ಞೂ ಅದೇ ಸ್ವಲ್ಪ ಗ್ರಾಮ ಸಭೆ ಮಾಡಿ ಎಷ್ಟು ತಿಂಗ್ಳಿಗೆ ಮಾಡ್ತೀರಿ ಗ್ರಾಮ ಸಭೆ?
6 ತಿಂಗಳಿಗೊಮ್ಮೆ ಮಾಡ್ಬೇಕು ನಾವು.
ಹೌದು ರೀ.
ಪ್ರತಿ 6 ತಿಂಗಳು, ವರ್ಷದಾಗ 2 ಸಲ ಮಾಡ್ಬೇಕಷ್ಟೇ.
ಹ್ಞೂ ಇದು ಸರ್ಕಾರಿ ಆಸ್ಪತ್ರೆ ನೀವು ಅಂಟ್ರ ಬರ್ತೇನು ರೀ?
ಅಲ್ಲ, ನಾ ಸೂಪರ್ವಿಷನ್ ಅಷ್ಟೇ, ಆದ್ರೆ ಎಲ್ಲ ಮೇಂಟೆನೆನ್ಸ್ ಅವ್ರು ಮಾಡ್ತಾರೆ.
ಹ್ಞೂ ಹ್ಞೂ
ಹಂಗೇನು ಸಮಸ್ಯೆ ಇತ್ತಂದ್ರೆ ಅಷ್ಟೇ ಹೇಳ್ಬೋದು ಅಷ್ಟೇ.
ಹೌದು ರೀ. ಅದೇ ಬಂದಿಟ್ರದ ಕೇಳಿದೆ ರೀ.
ಬಂದಿಟ್ಟಾರ
ಹ್ಞೂ ರೀ. ಅದು ಬೀಗ ಹಾಕಿದ್ದಾರೆ, ಗೇಟಿಗೆ ಬೀಗ ಹಾಕ್ಯಾರ ರೀ.
ಯಾವ್ದು?
ಸರ್ಕಾರ ದವಾಖಾನೆ.
ಸರ್ಕಾರಿ ಆಸ್ಪತ್ರೆ.
ಏನೇನು ಕೊಡ್ಸರಿ ದವಾಖಾನೆ ರೀ?
ಸರ್ಕಾರಿ ಆಸ್ಪತ್ರೆ. ಹಾಂ ರೀ.
ಅವ್ರ ಹಳ್ಳಿ ಹಳ್ಳಿ ಒಳಗೆ ಹೋಗಿರ್ಬೇಕು.
ಹಳ್ಳಿ ಹಳ್ಳಿ ಒಳಗೆ ಹೋಗಿರ್ತಾರೆ. ಅವು ಇವು ಮೆಡಿಸಿನ್ ಕೊಡು ಅಥವಾ ಕ್ಯಾಂಪ್ ಇರ್ತಾವಲ್ಲ, ಹಂಗೇನ ನಾವು ಬಂದಿಂದತ್ರ ಯಾವ ರೀತಿ ನೋಡಿ ಆಗಿಲ್ಲ.
ಹ್ಞೂ ಹ್ಞೂ ಅಂದರೆ ಮತ್ತೆ ಇಲ್ಲಿ ಎಲ್ಲಿನೂ ಇರ್ಬೇಕು ರೀ ಒಬ್ರು ಯಾರೋ ವೈದ್ಯರು.
ಇಲ್ಲಿ ಇರೋ ಒಬ್ಬರೇ ಸ್ಟಾಪ್ ಅದಾರ, ಇಲ್ಲಿ ಇರೋದು ಒಬ್ಬರೇ ಸ್ಟಾಪ್.
ಹ್ಞೂ ಹ್ಞೂ ಬೇರೆ ಬೇರೆ ಹಳ್ಳಿ ಹೋಗ್ತಾರೇನು ರೀ ಅವರು?
ಹಾಂ, ಅಂದ್ರೆ ಹಳ್ಳಿಗಳು 3 ಹಳ್ಳಿ ಇರ್ತಲ್ಲ ವಿಸಿಟಿಗೆ, ಅವಲ್ಲಿ ಅವು ಏನ್ ಮಾತ್ರೆ ಕೊಡಕ ಮುಳವಾಡ ಅವ್ರ ಕೇಂದ್ರ ಸ್ಥಾನ.
ಅವ್ರ ಕೇಂದ್ರ ಸ್ಥಾನ ಮಾಡಿ ಸರ್.
ಹ್ಞೂ ಅಂದ್ರೆ ಅಲ್ಲಿಂದ ಇಲ್ಲಿ ಬರ್ತಾರೆ ಅವರು ಡ್ಯೂಟಿಗೆ.
ಸಬ್ ಸಬ್ ಸಬ್.
ಹಾಂ, ಅಲ್ಲಿ ಹೋಗಿ ಇಲ್ಲಿ ಬರ್ಬೇಕು.
ಹೌದು ರೀ. ಹ್ಞೂ ನೋಡ್ರಿ, ಸ್ವಲ್ಪ ಗ್ರಾಮಸ್ಥರ ಬೇಡಿಕೆ ಅದ, ಸಾರ್ವಜನಿಕ ಸಮುದಾಯ ಶೌಚಾಲಯ ವ್ಯವಸ್ಥೆ ಮಾಡಿರಿ.
ಅದನ್ನ ನೋಡೋಣ ನಮ್ಮ ಹಂತದಾಗ.
ಹ್ಞೂ
ಅದನ್ನು ನಾವು ಈಗಾಗಲೇ ಅದ್ರ ಬಗ್ಗೆ ನಾನು ಈಗಾಗಲೇ ಚರ್ಚೆ ಮಾಡಿಬಿಟ್ಟಿನಿ.
ಹ್ಞೂ
ಮೊದಲ ನಮ್ಮ ವೈಯಕ್ತಿಕ ಶೌಚಾಲಯ ಅಲ್ಲಿ ಅಂತ ನಮ್ಮ ಅಭಿಪ್ರಾಯ ಮತ್ತು ಸರ್ಕಾರದ ಅಭಿಪ್ರಾಯ, ತದನಂತರದ್ದು ಸಾರ್ವಜನಿಕದ್ದು ಇದು ಮಾಡ್ಬೇಕಂತ.
ಹ್ಞೂ
ಅಂದ್ರೆ ಮಾಡೋದ್ರಿಂದ ಸ್ವಚ್ಛತೆಯನ್ನು ಇಟ್ಕೊಳ್ಳೋದಿಲ್ಲ, ಎಲ್ಲ ಪಂಚಾಯತಿಯವರೇ ಮಾಡ್ಬೇಕು ಎಲ್ಲ.
ಹ್ಞೂ
ಯಾಕಂದ್ರೆ ಅವರು ಎರಡು ಕೈ ಕೂಡಿದಾಗ ಚಪ್ಪಾಳೆ ಆಗುದು, ಕೇವಲ ಬರೀ ಒಂದೇ ಕೈಯಲ್ಲಿ ಚಪ್ಪಾಳೆ ಆಗುದಿಲ್ಲ.
ಹ್ಞೂ ಹ್ಞೂ
ನಮ್ಮ ವೈಯಕ್ತಿಕ ಅಭಿಪ್ರಾಯ.
ಏನಿಲ್ಲ, ಗ್ರಾಮದ ಸ್ವಲ್ಪ ಅಭಿವೃದ್ಧಿ ಮಾಡಿರಿ ಅಷ್ಟೇ ಕೇಳೋದು.
ಓಕೆ, ಮಾಡ್ತೇವೆ. ನೀವು ಇನ್ನೊಂದು ಸರ್, ತಾವು ಹೋಗಿ ಊರಾಗೂ ಕೇಳ್ಬೋದು ನಮ್ಮ ಯಾವ ರೀತಿ ಕೆಲಸ ಮಾಡ್ತಾರ. ನೀವೇ ಒಂದು ಬೈಟ್ ತಗೋಬೋದು, ನೀವು ಸಾರ್ವಜನಿಕ ಕಡೆಯಿಂದ ಕೇಳ್ಬೋದು.
ಹ್ಞೂ ಕೇಳಿದೆ. ಹಾಂ, ಸಾರ್ವಜನಿಕ ಕೇಳಿದೇವೆ ರೀ.
ಹಾ,
ಸಾರ್ವಜನಿಕರು ಒಂದು ಶೌಚಾಲಯ ಬೇಡಿಕೆ ಇಟ್ಟರೆ.
ಅಲ್ಲ ಅಲ್ಲ, ಅದನ್ನು ಹೇಳಿದೆ ಅಲ್ಲ, ನಮ್ಮ ಬಗ್ಗೆನೂ ಹೇಳಿ ಕೇಳ್ಬೋದು, ಮಾಡ್ತಾರೋ ವರ್ಕ್ ಮಾಡ್ತಾರೋ ಅಥವಾ ಇಲ್ಲೋ, ಇದನ್ನು ಬೇಕಲ್ಲ ಫೀಡ್ಬ್ಯಾಕ್ ನಮ್ಗೆ.
ಹ್ಞೂ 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 ಅದೇ ಕೇಳೇವ್ರಿ, ಹೇಳ್ಯಾರ ಅದನ್ನು.
ಹಾ,
ಆದ್ರೆ ಒಂದು ಶೌಚಾಲಯ ಸಮಸ್ಯೆ ಬೇಡಿಕೆ ಇಟ್ಟರೆ ಅದನ್ನು ಮಾಡಿರಿ.
ಓಕೆ, ಅದನ್ನ ನೋಡೋಣ ಶೀಘ್ರದಲ್ಲೇ ನಮ್ಮ ಹಂತದಾಗ ಏನಾಕೈತೆ ಅದನ್ನ ಪ್ರಯತ್ನ ಮಾಡಕ್ ಸಾಧ್ಯ.